ಆಗಸ್ಟ್ ತಿಂಗಳಾಂತ್ಯಕ್ಕೆ ಮೈಶುಗರ್ ಕಾರ್ಖಾನೆಯಲ್ಲಿ ಹನ್ನೊಂದು ಸಾವಿರದ ಹತ್ತೊಂಬತ್ತು ಕ್ವಿಂಟಾಲ್ ಸಕ್ಕರೆ, ಸಾವಿರದ ಅರವತ್ತು ಮೆಟ್ರಿಕ್ ಟನ್ ಕಾಕಂಬಿ ಹಾಗೂ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರ ಯೂನಿಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗಿದ್ದು, ಕಬ್ಬು ಕಟಾವು ವಿಳಂಬವಾಗುವುದಕ್ಕೆ ಸಕ್ಕರೆ ಆಯುಕ್ತರ ಆದೇಶವೇ ಕಾರಣವಾಗಿದೆ ಹೊರತು ಕಂಪನಿಯಲ್ಲ ಅಂತ ಮೈಶುಗರ್ ಕಂಪನಿ ಅಧ್ಯಕ್ಷ ಸಿಡಿ ಗಂಗಾಧರ್ ಸ್ಪಷ್ಟನೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಬ್ಬು ನುರಿಸುವ ಹಂಗಾಮವನ್ನು ಆಗಸ್ಟ್ ಎರಡರಂದು ಅಧಿಕೃತವಾಗಿ ಪ್ರಾರಂಭಿಸಲಾಗಿದೆ. ಪ್ರಸ್ತುತ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಕಬ್ಬನ್ನು ನುರಿಸಲಾಗಿದೆ ಎಂದರು. ಆಗಸ್ಟ್ ಇಪ್ಪತ್ತೆರಡರ ಅಂತ್ಯಕ್ಕೆ ಹನ್ನೊಂದು ಸಾವಿರದ ಹತ್ತೊಂಬತ್ತು ಕ್ವಿಂಟಾಲ್ ಸಕ್ಕರೆ, ಸಾವಿರದ ಅರವತ್ತು ಮೆಟ್ರಿಕ್ ಟನ್ ಕಾಕಂಬಿ, ಸಹ ವಿದ್ಯುತ್ ಘಟಕದಿಂದ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರ ಯೂನಿಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗಿದೆ ಎನ್ನುವಂಥ ಮಾಹಿತಿಯನ್ನು ನೀಡಿದರು. ಉತ್ಪಾದಿಸಲಾದ ವಿದ್ಯುತ್ತಿನ ಪೈಕಿ ಹನ್ನೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನೂರು ಯೂನಿಟ್ಸ್ ವಿದ್ಯುತ್ತನ್ನು ಕಾರ್ಖಾನೆಗೆ ಬಳಸಿಕೊಳ್ಳಲಾಗಿದೆ. ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಆರುನೂರು ಯೂನಿಟ್ ವಿದ್ಯುತ್ತನ್ನು ಚೆಸ್ಕಾಂಗೆ ರಫ್ತು ಮಾಡಲಾಗಿದೆ. ಜೊತೆಗೆ ಐದು ತಿಂಗಳಿನಲ್ಲಿ ಕಂಪನಿಯನ್ನ ಆರ್ಥಿಕವಾಗಿ ಸುಸ್ಥಿತಿಯಲ್ಲಿ ಇಡಲು ಹಲವಾರು ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ವಿವರಣೆ ನೀಡಿದರು. ಕೆಲವು ಕಿಡಿಗೇಡಿಗಳು ಖಾಸಗಿ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಶಾಮೀಲಾಗಿ ಮೈಸೂರು ಸಕ್ಕರೆ ಕಾರ್ಖಾನೆಯ ವಿರುದ್ಧ ತಪ್ಪು ಮಾಹಿತಿ ನೀಡಿದ್ದು, ಇದನ್ನು ಖಂಡಿಸುವುದಾಗಿ ತಿಳಿಸಿದರು. ಮೈಸೂರು ಸಕ್ಕರೆ ಕಾರ್ಖಾನೆಯು ಸರ್ಕಾರಿ ಸ್ವಾಮ್ಯದ ಏಕೈಕ ಸಕ್ಕರೆ ಕಾರ್ಖಾನೆಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಶಸ್ವಿಯಾಗಿ ಕಬ್ಬು ನುರಿಸಲಾಗ್ತಾ ಇದೆ. ಕಬ್ಬು ಕಟಾವು ಮಾಡುವ ಸಂಬಂಧ ಎಲ್ಲಾ ತಂಡಗಳನ್ನು ಪ್ರತ್ಯೇಕವಾಗಿ ಹಂಚಿಕೆ ಮಾಡಲಾಗಿದೆ ಎಂದರು. ಕೆಲವು ತಂಡಗಳು ಮುಂಗಡ ಹಣ ಪಡೆದು ಕಬ್ಬು ಕಟಾವು ಮಾಡೋದಕ್ಕೆ ಬಂದಿಲ್ಲ, ಆದರೆ ನೀಡಿರುವ ಮುಂಗಡ ಹಣಕ್ಕೆ ಭದ್ರತೆಯನ್ನು ಪಡೆಯಲಾಗಿದೆ. ಅಲ್ಲದೆ ಹಣ ವಸೂಲಿಗೆ ದಾವೆಯನ್ನು ಹೂಡಲಾಗಿದೆ. ಆದ ಕಾರಣ ಕಬ್ಬು ಕಟಾವಿಗೆ ಸಕ್ಕರೆ ಆಯುಕ್ತರ ಆದೇಶವೇ ಕಾರಣವಾಗಿದ್ದು ಕಂಪನಿಯಲ್ಲ ಅಂತ ಸ್ಪಷ್ಟಪಡಿಸಿದರು.
ಕೆಲವು ಬಿ ಜೆ ಪಿಯ ಕಿಡಿಗೇಡಿಗಳು ಬೇವನ್ನು ತಿನ್ನುವ ನಾಟಕ ಆಡಿದ್ರು. ಅದಕ್ಕೆ ಪೂರಕವಾಗಿ ಮೈಸೂರು ಸಕ್ಕರೆ ಕಾರ್ಖಾನೆಯ ಸಕ್ಕರೆಯನ್ನು ತಮಗೆ ಕೊಡ್ತಾ ಇದ್ದೀವಿ. ಅತ್ಯುತ್ತಮ ಗುಣಮಟ್ಟದ ಸಕ್ಕರೆಯನ್ನು ಮೈಸೂರು ಸಕ್ಕರೆ ಕಾರ್ಖಾನೆ ಕಾರ್ಖಾನೆ ಸಕ್ಕರೆಯನ್ನು ತಯಾರಿಸ್ತಾ ಇದೆ. ಎಲ್ಲ ಮಿತ್ರರೇ, ತಮಗೆಲ್ಲರೂ ಕೂಡ ಕೆಲವೊಂದು ಮಾಹಿತಿನ ಕೊಡಲಿಕ್ಕೆ ಬಯಸ್ತೀನಿ. ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಈ ಜವಾಬ್ದಾರಿಯನ್ನು ತಗೊಂಡಂಥ ಸಂದರ್ಭದಲ್ಲಿ ನಮ್ಮ ಸಕ್ಕರೆ ಕಾರ್ಖಾನೆ ಸಾಲ ಇನ್ನೂರ ಎಪ್ಪತ್ತು ಕೋಟಿ ಇದ್ದಂಥದ್ದು, ತಾವು ಮಾಹಿತಿ ಕೊಟ್ಟಿದ್ದೀನಿ. ಅದರಲ್ಲಿ ಇನ್ನೂರ ಎಪ್ಪತ್ತು ಕೋಟಿ ಇದ್ದಂಥದ್ದು. ಈ ಇನ್ನೂರ ಎಪ್ಪತ್ತು ಕೋಟಿ ಸಾಲವನ್ನು ಸತತವಾಗಿ ಸುಪ್ರೀಂ ಕೋರ್ಟಲ್ಲಿ ಹೋರಾಟ ಮಾಡಿ ನೂರ ಹನ್ನೊಂದೂವರೆ ಕೋಟಿ ಸಾಲವನ್ನು ನಾವು ಕಟ್ಟದೇ ಇರೋ ಥರ ಸುಪ್ರೀಂ ಕೋರ್ಟಿಂದ ಆದೇಶ ತಗೊಂಡು, ಏನು ಅಟ್ಯಾಚ್ಮೆಂಟ್ ಇತ್ತು ಮೈಸೂರು ಬಿಲ್ಡಿಂಗು ಟೌನ್ ಹಾಲ್ ಎದುರುಗಡೆ, ಅದನ್ನು ನಾವು ಹೊರಬಂದಿದ್ದೀವಿ. ರಿಮೂವಲ್ ಆಫ್ ಅಟ್ಯಾಚ್ಮೆಂಟ್ ಹೊರಬಂದಿದ್ದೀವಿ. ಕಡೆಯ ಮೂರನೇ ಪೇಜು ಕಡೆಯ ಮೂರನೇ ಪೇಜು ಹೊರಬಂದಿದ್ದೀವಿ. ಎರಡನೇ ಪೇಜಲ್ಲಿ ನಮಗೆ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಒಂಬತ್ತನೇ ತಿಂಗಳಲ್ಲಿ ಎರಡನೇ ತಿಂಗಳಲ್ಲಿ ನೂರ ಹನ್ನೊಂದು ಕೋಟಿ ನೀವು ಕಟ್ಟಲೇಬೇಕು ಅಂತಕ್ಕಂಥ ಮಾಹಿತಿಯನ್ನು ನಮಗೆ I T ಅವರು ಕೊಟ್ಟಿದ್ದರು. ತದನಂತರ ಸುಪ್ರೀಂ ಕೋರ್ಟ್ ಹೋರಾಟದ ನಂತರ ಆ ನೂರ ಹನ್ನೊಂದುವರೆ ಕೋಟಿಯಿಂದ ಹೊರಬಂದು ಈಗ ಸ್ವತಂತ್ರವಾಗಿ ಆ ಒಂದು ಕಟ್ಟಡ, ಬೆಲೆ ಬಾಳುವಂಥ ಕಟ್ಟಡ ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಗೆ ಬಂದಿದೆ. ಆ ಅಟ್ಯಾಚ್ಮೆಂಟ ರಿಮೂವಲ್ ಮಾಡಿ ಅಂತ ಟ್ಯಾಕ್ಸ್ ರಿಕವರಿ ಆಫೀಸರುಗೆ ನಮ್ಮ ಆ ಭಾಗದ ಡೆಪ್ಟಿ ಕಮಿಷನರು ಕೊಟ್ಟಿದ್ದಾರೆ. ಇದು ಮೊದಲನೆಯ ನಮ್ಮ ಹೋರಾಟಕ್ಕೆ. ನೂರ ಹನ್ನೊಂದೂವರೆ ಕೋಟಿಯನ್ನು ಮೈಸೂರು ಸಕ್ಕರೆ ಕಾರ್ಖಾನೆ ತೆರಿಗೆಯನ್ನು ನಮ್ಮ ಏನು ಡಿಸ್ಟಿಲರಿ ಇತ್ತು ಆಗ ಉಳಿಸ್ಕೊಂಡಿದೆ ಅಂತಕ್ಕಂಥ ಆರೋಪವನ್ನು I T ಅವರು ಮಾಡಿ ನಮ್ಮ ಬಿಲ್ಡಿಂಗ್ನ ಅಟ್ಯಾಚ್ಮೆಂಟ್ ತಗೊಂಡಿದ್ರು. ಬೆಂಗಳೂರು ಬಿಲ್ಡಿಂಗು ಟೌನ್ ಹಾಲ್ ಎದುರುಗಡೆ ಇರ್ತಕ್ಕಂಥ ಬೆಲೆ ಬಾಳುವ ಬೆಂಗಳೂರು ಬಿಲ್ಡಿಂಗ್ ಅಟ್ಯಾಚ್ಮೆಂಟ್ ತಗೊಂಡಿದ್ರು. ಅದನ್ನು ಸತತವಾಗಿ ಹೋರಾಟ ಮಾಡಿ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರರಲ್ಲಿ ನೂ ಇಪ್ಪತ್ನಾಲ್ಕು ಹದಿನಾರು ಎಂಟು ಇಪ್ಪತ್ನಾಲ್ಕು ಕೊನೆ ಮೂರನೇ ಪೇಜು ಆರ್ಡ್ರಾಗಿ ನಮಗೆ removal the removal of attachment so and so case ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಆ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನು ಇನ್ನೂರ ಎಪ್ಪತ್ತು ಕೋಟಿನಲ್ಲಿ ನೂರ ಹನ್ನೊಂದುವರೆ ಕೋಟಿಯನ್ನು ನಾವು ಸುಪ್ರೀಂ ಕೋರ್ಟ್ ಹೋರಾಟ ಮಾಡಿ ನಮ್ಮ ಕಾರ್ಖಾನೆಯನ್ನು ಸಾಲದ ಸುಳಿಯಿಂದ ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಜೊತೆಗೆ ನಾಲ್ಕನೇ ಪೇಜಲ್ಲಿ ಐದು ಕೋಟಿ ಎಂಬತ್ತ್ಮೂರು ಲಕ್ಷ ಏನು ಆಸ್ತಿ ತೆರಿಗೆ ಇತ್ತು, ಐದು ಕೋಟಿ ಎಂಬತ್ತ್ಮೂರು ಲಕ್ಷ ಬಿ ಬಿ ಎಂ ಪಿಗೆ ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆ ಏನು ಆಸ್ತಿ ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಿತ್ತೋ ಅದನ್ನು ಸಂಪೂರ್ಣವಾಗಿ ನಮ್ಮ ಸರ್ಕಾರದ ಒಂದು ಪ್ರಯತ್ನದಲ್ಲಿ ಮನವಿ ಮಾಡಿ ಕಡೇ ಪೇಜಲ್ಲಿದೆ ನೋಡಿ, ಎರಡು ಕೋಟಿ ಒಂದು ಲಕ್ಷವನ್ನು ಕಟ್ಟಿ ಆ ಸಾಲದ ಸುಳಿಯಿಂದಲೂ ಕೂಡ ಹೊರಬಂದಿದ್ದೀವಿ. ಕಡೇ ಪೇಜು ಎರಡು ಕೋಟಿ ಒಂದು ಲಕ್ಷವನ್ನು ಕಟ್ಟಿ ಆ ಸಾಲದಿಂದ ಹೊರಬಂದಿದ್ದೀವಿ. ಒಂದನೇ ತಾರೀಕು ಮೂರನೇ ತಿಂಗಳು ಇಪ್ಪತ್ನಾಲ್ಕರಿಂದ ಕಂಪನಿಯ ಸಂಪೂರ್ಣ ಆಸ್ತಿಯನ್ನು ಸ್ಥಳ ಪರಿಶೀಲನೆ ಮಾಡಿ, ನೌಕರರ ಜೊತೆ ಚರ್ಚೆ ಮಾಡಿ, ಟ್ರಸ್ಟ್ನ ಸಭೆ ಮಾಡಿ, ನಿಯಮಿತವಾಗಿ ಪ್ರತಿ ಇಪ್ಪತ್ತು ದಿನಗಳು ಒಂದು ಬಾರಿ ರೈತ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ಅವರಿಂದ ಅಭಿಪ್ರಾಯವನ್ನು ಪಡೆದು ಅವ್ರಿಗೆಲ್ಲ ಮಾಹಿತಿಯನ್ನು ನೀಡ್ತಾ ಸಕ್ಕರೆ ಕಾರ್ಖಾನೆಯನ್ನು ಅತ್ಯುತ್ತಮ ಸ್ಥಿತಿಗೆ ತಗೊಂಡು ಹೋಗಲಿಕ್ಕೆ ಸತತ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಇಷ್ಟೆಲ್ಲದರ ನಡುವೆ ನಮ್ಮಲ್ಲಿ ಏನು ಇತ್ತೀಚಿನ ದಿನಗಳಲ್ಲಿ ಕಬ್ಬು ಕಟಾವು ಸಂಬಂಧಪಟ್ಟಂತೆ ಮೈಸೂರು ಸಕ್ಕರೆ ಕಾರ್ಖಾನೆಯಿಂದ ಮುಂಗಡ ಹಣ ಪಡೆದಿರ್ತಕ್ಕಂಥ ಕಾರ್ಮಿಕರು ಯಾವುದೇ ರೀತಿಯ ಸಕಾರಾತ್ಮಕವಾಗಿ ಸ್ಪಂದಿಸ್ತಲೇ ಹಣ ಬಹುಶಃ ವ್ಯವಸ್ಥಿತವಾಗಿ ಉಪಯೋಗ ಆಗ್ತಾ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಕೆಲವು ಊಹಾಪೋಹಗಳು ಮಾಡ್ತಾ ಇದ್ದಾರೆ. ದಯಮಾಡಿ ಅವರಿಗೆ ನಾವು ಈಗಾಗಲೇ ಎರಡು ಸಾವಿರದ ಹನ್ನೊಂದರಲ್ಲಿ ಕೊಟ್ಟಂಥ ಹಣಕ್ಕೆ ಭದ್ರತೆಯನ್ನು ತಗೊಂಡು ಈಗಾಗಲೇ ನಾವು ಕೋರ್ಟ್ ಮೂಲಕ ದಾವೆ ಹೂಡಿ ಅದರ ರಿಕವರಿ ಮುಂದಾಗಿದ್ವಿ. ಎರಡು ಸಾವಿರದ ಹನ್ನೊಂದರಲ್ಲಿ ಆ ಎಲ್ಲ ಕೋರ್ಟ್ ಮಾಹಿತಿನೂ ಕೂಡ ತಮಗೆ ಕೊಟ್ಟಿದ್ದೀವಿ. ನಾಲ್ಕು ಪೇಜ್ ಇದೆ. ಇದ್ರ ಜೊತೆಗೆ ಆ ಕೋರ್ಟ್ ಮಾಹಿತಿ ಆದ ನಂತರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಹದಿನಾರು ಲಕ್ಷದ ಒಂಬೈನೂರ ಒಂಬ ಒಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೆರಡು ರೂಪಾಯಿ ನಮ್ಮ ಬಾಕಿ ಉಳ್ಕೊಂಡೈತೆ. ಉಳಿದಂತೆ ನಾವು ಕೊಟ್ಟಿದ್ದು ಅರುವತ್ತು ಲಕ್ಷ. ಅರುವತ್ತು ಲಕ್ಷದಲ್ಲಿ ನಾವು ದುಡಿಮೆ ತಗೊಂಡಿದ್ದೀವಿ ಅವರಿಂದ. ಮತ್ತೆ ಅದೇ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಎಪ್ಪತ್ತೈದು ಸಾವಿರ ನಾವು ಅಡ್ವಾನ್ಸ್ ಕೊಟ್ಟಿದ್ದೀವಿ. ಅದರಲ್ಲಿ ಮೂವತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿನ ಅವರಿಂದ ನಾವು ದುಡಿಮೆ ಮೂಲಕ ವಾಪಸ್ ತಗೊಂಡಿದ್ದೀವಿ. ಉಳಿದಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸ್ಥಳೀಯರಿಗೆ ಬಳ್ಳಾರಿ ಆಳುಗಳಿಗೆ ಒಂದು ಕೋಟಿ ಮೂವತ್ತಾರು ಸಾವಿರದ ಐವತ್ತು ಲಕ್ಷ ಕೊಟ್ಟಿದ್ದಂಥದ್ದನ್ನು ಐವತ್ತ ಏಳು ಲಕ್ಷ ನಲವತ್ತೆಂಟು ಸಾವಿರದ ನಾನ್ನೂರ ಹದಿನೇಳು ಮಾತ್ರ ಉಳ್ಕೊಂಡಿದೆ. ಉಳಿದಂತೆ ನಾವು ಅವರಿಂದ ದುಡಿಮೆ ತಗೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮೋಹನ್, ಮಂಜುನಾಥ್, ಯೋಗೇಶ್, ನಾಗರಾಜು, ದ್ಯಾವಣ್ಣ, ಅಪ್ಪಾಜಿಗೌಡ ಉಪಸ್ಥಿತರಿದ್ದರು.